ಪ್ರಥಮವಾಗಿ ಎಲ್ಲ ನನ್ನ ನನ್ನ ರೈತರಂದ್ರೆ ದೇವರಂತೀನಿ. ಅವತ್ತು ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ. ಯಾಕಂತಂದ್ರ ತಾವು ಈ ಗುರುವಾರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಿರಿ. ಈ ಹೋರಾಟ ಗುರುವಾರದಿಂದ ಆಯ್ತಂತ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ನಾನು ಬೆಂಗಳೂರು ಹೋಗುವಂತ ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರು ಹೋದ್ನೆ ಅವತ್ತು ನೇರವಾಗಿ. ಇವತ್ತು ನಾನು ಹನ್ನೊಂದುವರೆಗೆ ಟ್ರೈನ್ ಬಂತು, ಮನೆಗೆ ಹೋಗಿ ಜಳಕ ಮಾಡಿ ಸೀದಾ ಇಲ್ಲೇ ಬಂದೆ ನಾನು. ಈ ಒಂದು ನಿಮಗೆ ಬೆಂಬಲ ಕೊಡಬೇಕು, ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅಂತ ಅನ್ನುವ ಒಂದು ಕಾರಣಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನನಗೆ ಬಹಳ ಚಿನ್ನಪ್ಪಣ್ಣ ಆಗಿರ್ಬೋದು, ಗುರುಗಳಾಗಿರ್ಬೋದು, ಬಹಳ ಆತ್ಮೀಯರು ನನಗೆ. ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನು ಒಬ್ಬ ರೈತ, ಯಾವ ಉದ್ಯೋಗನೂ ನನಗಿಲ್ಲ, ಯಾವ ಸಣ್ಣ ಉದ್ಯೋಗನೂ ಇಲ್ಲ. ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು, ನನ್ನ ಜನ ಗುರ್ತಿರಿಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುರ್ಚಿ ಮತ್ತು ಕ್ಷೇತ್ರ ಜನ ಇವತ್ತು ನನ್ನ ಎಂ ಆಶೀರ್ವಾದ ಮಾಡಿ ಎಮ್ ಎಲ್ ಎ ಮಾಡುವಂತ ಕೆಲಸ ಮಾಡ. ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬ ತಗೊಂಡು ಅವ್ರು ಎ ಸಿ ರೂಮ್ದಾಗ ಕೂತಾರ. ಇವತ್ತು ನಾವು ರೈತರು ಬೀದಿ ಮ್ಯಾಗ ಕೂತಿದ್ದೀವಿ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಯಾವ ಅಂತಂದ್ರ, ಈ ದೇಶಕ್ಕ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿ ಮ್ಯಾಗ ಅದಾನ, ಬೀದಿ ಮ್ಯಾಗ ಅದಾನ. ಅದಕ್ಕ ನಾನು ಜಾಸ್ತಿ ಏನು ಮಾತಾಡಕ್ ಹೋಗಂಗಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ್ ಗುರುಗಳು ಒಂದು ಮಾತು ಹೇಳಿದ್ರು, ನೀವು ಅಧಿವೇಶನದೊಳಗ ನಮ್ಮ ರೈತರ ಪರವಾಗಿ, ಕಬ್ಬಿನ ಪರವಾಗಿ. ನಾನು ಇದನ್ನ ಮೊನ್ನೆ ಒಂದು ಇಂಟರ್ವ್ಯೂದಾಗ ಮಾತಾಡಿ ನಾನು, ಬಟ್ ನೀವು ಆ ಇಂಟರ್ವ್ಯೂದಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವರು. ನಾನು ಅಸೆಂಬ್ಲಿಗೆ ಹೋಗಿ ಎರಡೂವರೆ ವರ್ಷ ಆಯ್ತು. ಈಗ ನಾನು ಒಳಗೆ ಕೂತ್ಕೊಂಡ ಕೇಳ್ತಿರ್ತೀನಿ ಮಾತುಗಳು, ಯಾವ ಭಾಗದ ಎಮ್ ಎಲ್ ಎ ಏನ್ ಮಾತಾಡ್ತಾರೋ, ಯಾವ ಭಾಗದ ಎಮ್ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದ್ದೀರಿ. ಇವತ್ತು ಹಾಸನ್ ಸೈಡ್ ಎಮ್ ಎಲ್ ಎಗಳ ತಮಗ ಅಡಿಕೆಗೆ ಸಂಬಂಧಪಟ್ಟಂಗೆ ಏನಾರ ಬತ್ತಂದ್ರ ಅವರ ಪಕ್ಷಾತೀತವಾಗಿನ ಎಲ್ಲರೂ ಎದ್ದು ನಿಂತ್ಕೋತಾರ.
ಆ ಕಡೆ ತೆಂಗಿನಕಾಯಿಗೆ ಸಂಬಂಧಪಟ್ಟಂಗ ಏನಾದ್ರೂ ಸಮಸ್ಯೆಗಳು ಬಂದವಪ್ಪ ಅಂತಂದ್ರ ಅವರು ಪಕ್ಷಾತೀತವಾಗಿನ ಎದ್ದು ನಿಂತ್ಕೊಂಡು ಅವ್ರವರ ಪರವಾಗಿ ಮಾತಾಡುವಂತ ಮಾಡ್ತಾರ ಮಾತಾಡ್ತಾರ. ಆದ್ರ ಈ ಕಡೆ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ತಮ್ಗೆಲ್ಲ ಸತ್ಯ, ಅದು ಸತ್ಯದ ನಿಮ್ಗೆ ಗೊತ್ತೈತಿ. ಏನ್ ಸತ್ಯ ಐತಪ್ಪ ಅಂತಂದ್ರ ಯಾರು ರಾಜಕಾರಣಿಗಳದಾರಲ್ಲ ಅವರ ಮಾಲೀಕರದಾರ. ಅದಕ್ಕ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ. ನಾನು ಇವತ್ತ ಸುಮ್ಮನೆ ನನ್ನೊಂದು ಒಂದು ರಿಕ್ವೆಸ್ಟ್, ನೀವು ಇವತ್ತು ಮುಗಿಸ್ಕೋತಿರೋ, ನಾಳೆ ಮುಗಿಸ್ಕೋತಿರೋ, ನಾಡ್ದು ಮುಗಿಸ್ಕೋತಿರೋ, ನನ್ನ ಪರವಾಗಿ ನಿಮಗ ಈ ಒಂದು ಈ ಧರಣಿಗೆ ಸಂಬಂಧಪಟ್ಟಂಗ ಏನಾದ್ರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು ಎರಡು ದಿವಸ ಇರ್ತೀರಿ, ನಿಮ್ಮ ಜೋಡಿ ಕೊಂಡುವಂತ ನಾನು ಕೆಲಸ ಮಾಡ್ತೇನೋ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗ ಅದಕ್ಕೆ ಸಂಬಂಧ ಪಡುವಂತ ಏನಾದ್ರೂ ನನಗೆ ನಿಮ್ಗೆ ಸೇವೆ ಮಾಡುವಂತ ಅವಕಾಶ ಸಿಕ್ಕರೂ ನೀವು ನನ್ನ ಕೇಳ್ರಿ. ನಾನು ಏನೂ ಇಲ್ಲದೆ ನನಗೆ ಮನಸ್ಸು ಬಹಳ ಹಸನದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತನೋ. ನಿಮ್ಗೆ ಏನ್ ಬೇಕಾಗಿರ್ಬೋದು, ನಾ ಇದ ಇದ ಅಂತ ಹೇಳ್ತಾರೆ, ನೀವು ಏನೇ ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತನೋ. ಆ ದೇವ್ರು ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡೆ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಕಾರ್ಯಕ್ರಮಕ್ಕ ನಮ್ಮ ಕುಡಚಿ ಮತಕ್ಷೇತ್ರದ ಶಾಸಕರು ಈ ಊಟದ ವ್ಯವಸ್ಥೆ ಕತ್ತೇಳಿ ಒಂದು ಐವತ್ತು ಸಾವಿರ ರೂಪಾಯಿನ ಈ ಕಾಣಿಕೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಇಲ್ಲಿವರೆಗೆ ಬಂದು ಬೆಂಬಲವನ್ನ ಕೊಟ್ಟು ಐವತ್ತು ಸಾವಿರ ರೂಪಾಯಿ ಅನ್ನಪ್ರಸಾದಕ್ಕೆ ದೇಣಿಗೆಯನ್ನು ಕೊಟ್ಟು ಅಧಿವೇಶನದೊಳಗೆ ಮಾತನಾಡ್ತಾರಂತ ಹೇಳಿದಾರ. ತಮ್ಮೆಲ್ಲರ ಪರವಾಗಿ ನಾನು ಇನ್ನೂ ಒಂದು ವಿನಂತಿ ಅವ್ರಿಗೆ ಏನ್ ಮಾಡ್ಕೊಡ್ತೀನಿ ಅಂತಂದ್ರೆ, ನೀವು ಸಿದ್ದರಾಮಯ್ಯನವರ ಸರ್ಕಾರದೊಳಗಿದ್ದೀರಿ, ಆದ್ರ ನಮ್ಮ ಭಾಗ ನೀವು ನಮ್ಮ ರೈತರ ಪರವಾಗಿ ಇರ್ತಕ್ಕಂಥ ಶಾಸಕರದಿರಿ. ಇಷ್ಟು ಸರಳವಾಗಿ ಬಂದು ಕೂತೀರಿ ಅಂದ್ರೆ ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಅದ. ನಾವು ಹೊರಗೆ ಹೋರಾಟ ಮಾಡುವಾಗ ನಾನು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡಿಕೊಡ್ತೀನಿ, ನಿಮ್ಮ ಜೊತೆ ನಾವಿದ್ದೀವಿ ಭಾಗದವ್ರ. ಸಿದ್ದರಾಮಯ್ಯನವ್ರು ಗಟ್ಟಿಯಾಗಿ ಒಂದು ಧ್ವನಿಯನ್ನು ಎತ್ತರಿ, ನಮ್ಮ ರೈತರ ಬೀಗ ಕೂತಾರ. ಎರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಏನೈತಲ್ಲ ಅದನ್ನು ಕೊಡೋ ತನಕ ನನ್ನ ಕ್ಷೇತ್ರಕ್ಕೆ ಏನೂ ಕೊಡಬೇಡ, ಕರೆ ರೈತರಿಗೆ ಕೊಡ್ರಿ ಅಂತ ನೀವು ಗಟ್ಟಿ ಧ್ವನಿ ಎತ್ತರಿ, ನಿಮ್ಮ ಜೊತೆ ಹಗಲಿರುಳು ನಾವು ಇರ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಡ್ತಾ ತಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರ ಪರವಾಗಿ ಮಹೇಂದ್ರ ತಮ್ಮನವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮ ಅಧ್ಯಕ್ಷರು ಮಾತನಾಡಿ.